ಈಗ ನಾವು ಬ್ರ್ಯಾಟ್ ಸಿನಿಮಾ ಕೂಡ ನಾವು pan india 5 ಲ್ಯಾಂಗ್ವೇಜ್ ಅಂತ ಮಾಡಿದ್ದೀವಿ. ಹಂಗಂದ್ಬಿಟ್ಟು 5 ಲ್ಯಾಂಗ್ವೇಜ್ಗೂ ಡಬ್ಬಿಂಗ್ ಪ್ರೋಸೆಸ್ ಆಗಿದೆ. ಒಬ್ಬ ಪ್ರೊಡ್ಯೂಸರ್ ಎಕನಾಮಿಕಲ್ ಸ್ಟೇಟಸ್ ಏನು, ಆಮೇಲೆ ನಾವೇನಾದ್ರು ಮಾಡಿದ್ರೆ ಅಲ್ಲಿಂದ ಏನು ರೆವೆನ್ಯೂ ಬರುತ್ತೆ. Kantara ನು ಅವ್ರು ಒಂದೇ ಲ್ಯಾಂಗ್ವೇಜಲ್ಲಿ ಮಾಡಿದ್ರು ಎಲ್ಲ ಲ್ಯಾಂಗ್ವೇಜ್ ಡಬ್ಬಿಂಗ್ ಮಾಡಿ ಇಟ್ಕೊಂಡಿದ್ರು. KGF ಕತೆ ಬೇರೆ. ಯಶ್ ಅನ್ನೋ ಒಬ್ಬ ಹೀರೋ ಅವ್ರಿಗೆ ಅಷ್ಟು ಕಾನ್ಫಿಡೆನ್ಸ್ ಕೊಟ್ಟಿದ್ದ, ಅವನೇ ಮುಂದೆ ನಿಂತು ಎಲ್ಲಾದ್ರೂ ಮಾಡೋ ಜವಾಬ್ದಾರಿ ತಗೊಂಡಿದ್ದ. ಈ ಸಿನಿಮಾ ಮಾಡ್ದಲ್ಲೇ ಇರೋರು ಅಷ್ಟೇ ಕೂತ್ಕೊಂಡು ಇವೆಲ್ಲ ಹಂಗೆ ಮಾಡಬೇಡ್ರಿ ಹಿಂಗೆ ಮಾಡಬೇಡ್ರಿ ಅನ್ನೋದು. ಆಮೇಲೆ ಈ ಕೆಲಸ ಇಲ್ದೆಲ್ಲರೂ ಕೂತ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಗಳು ಹಾಕೋದಷ್ಟೇ. ಸ್ಟಾರ್ಗಳ ಮೇಲೆ ಡಿಪೆಂಡ್ ಆಗಿ ಇಂಡಸ್ಟ್ರಿ ಇದೆ ಅಂತ ಅನ್ಕೊಳ್ಳೋದಿದೆಯಲ್ಲ, ಅದೇ ಫಸ್ಟು ರಾಂಗ್ ಅಸಂಪ್ಷನ್. ಯಶ್ ಆಚೆ ಹೋಗ್ಬಿಟ್ಟಿದ್ದಾರೆ, ರಿಷಬ್ ಆಚೆ ಹೋಗ್ಬಿಟ್ಟಿದ್ದಾರೆ ಅಂದ್ರೆ ಯಶ್ ಮಾಡಿದ್ರೆ ಒಂದು ಫಿಲಮ್ ಮಾಡ್ಬೋದು ವರ್ಷಕ್ಕೆ, ರಿಷಬ್ ಮಾಡಿದ್ರೆ ಒಂದು ಫಿಲಮ್, ಇಬ್ಬರೇ ತಾನೇ ಆಚೆ ಹೋಗಿರೋದು. ಅವ್ರು ಮಾಡಿದ್ರು ಮಾಡದೇ ಇದ್ರು ಅದರಿಂದ ಏನು ಡಿಫ್ರೆನ್ಸ್ ಆಗಲ್ಲ. ಈಗ ಸು ಫ್ರಮ್ ಸೋನಲ್ಲಿ ಯಾವ ಸ್ಟಾರು ಇರಲಿಲ್ಲ ಅಲ್ವಾ? Kantara chapter 1 ಬಂದಾಗ Rishab shetty ಸ್ಟಾರ್ ಆಗಿರಲಿಲ್ಲ. ಹೊಸದೆಲ್ಲ ಬರೋದು, ಎಲ್ಲ ಹೊಸದು ಬಂದಿರೋದು ಹೊಸಬರಿಂದಾನೆ.
ಬಿಸ್ನೆಸ್ ಮಾಡೋಣ, ಆಫರ್ ಕ್ಲೋಸಸ್ ಸೂನ್.
ಸುಮ್ಮನೆ ದುಡ್ಡಿದೆ ಅನ್ನೋ ಕಾರಣಕ್ಕೆ ಅಥವಾ ಯಾರೋ ಒಬ್ಬ ಹೀರೋ ಹಠಕ್ಕೆ pan india ಸಿನಿಮಾ ಅಂತ ಮಾಡೋಕ್ಕೆ ಹೋಗ್ಬಾರ್ದು. ನಿಜವಾಗ್ಲೂ ಆ ಕತೆಗೆ ಕೆಪಾಸಿಟಿ ಇದೆಯಾ ಅವಾಗ ಮಾಡಬೇಕು. ಈಗ ನಾವು ಬ್ರ್ಯಾಟ್ ಸಿನಿಮಾ ಕೂಡ ನಾವು pan india 5 ಲ್ಯಾಂಗ್ವೇಜ್ ಅಂತ ಮಾಡಿದ್ದೀವಿ. ಯಾಕೆ ಅಂದರೆ ಕತೆ ಯೂನಿವರ್ಸಲ್ ಅಂತ, ಎಲ್ಲ ಇಂಡಿಯಾದಲ್ಲಿರೋ ಎಲ್ಲ ಯಂಗ್ಸ್ಟರ್ಸು ಕನೆಕ್ಟ್ ಆಗುವಂಥ ಕತೆ ಅಂತ. ಹಂಗಂದ್ಬಿಟ್ಟು 5 ಲ್ಯಾಂಗ್ವೇಜ್ಗೂ ಡಬ್ಬಿಂಗ್ ಪ್ರೋಸೆಸ್ ಆಗಿದೆ, 5 ಲ್ಯಾಂಗ್ವೇಜಲ್ಲೂ ಕಂಟೆಂಟ್ ರಿಲೀಸ್ ಆಗಿದೆ, ಇಲ್ಲಿವರೆಗೂ ಎಲ್ಲ ರೆಡಿ ಇದೆ. ಬಟ್ ಸ್ಟಿಲ್ ಹಂಗಂತ 5 ಲ್ಯಾಂಗ್ವೇಜಲ್ಲೂ ಸೈಮಲ್ಟೇನಿಯಸ್ ರಿಲೀಸ್ ಮಾಡಬೇಕು ಅಂತ ಹೋಗ್ತಾ ಇಲ್ಲ, ಹಠ ಮಾಡಿ ನಾವು.
That's what.
ಯಾಕೆಂದರೆ ನಮ್ಗೆ ರಿಯಲ್ ಪ್ರಾಕ್ಟಿಕಲ್ ಚಾಲೆಂಜಸ್ ಏನೇನು, ಒಬ್ಬ ಪ್ರೊಡ್ಯೂಸರ್ ಎಕನಾಮಿಕಲ್ ಸ್ಟೇಟಸ್ ಏನು, ಆಮೇಲೆ ನಾವೇನಾದ್ರು ಮಾಡಿದ್ರೆ ಅಲ್ಲಿಂದ ಏನು ರೆವೆನ್ಯೂ ಬರುತ್ತೆ, ಎಲ್ಲ ಫ್ಯಾಕ್ಟ್ಸನ್ನು ಕನ್ಸಿಡರ್ ಮಾಡಬೇಕು. ಯಾರೋ ಒಬ್ಬ ಡೈರೆಕ್ಟರ್ ಆಟನೋ ಯಾರೋ ಒಬ್ಬ ಹೀರೋ ಆಟ ಇಂಪಾರ್ಟೆಂಟ್ ಆಗಬಾರ್ದು. ಒಟ್ಟಾರೆಯಾಗಿ ಟೀಮ್ ಗೆಲ್ಲೋದು ಇಂಪಾರ್ಟೆಂಟ್ ಆಗಬೇಕು ಅಲ್ವಾ? ಆ ಆ್ಯಂಗಲಲ್ಲಿ ನೋಡಿದಾಗ ನೀವು ಏನು ಮಾಡಿದ್ರು ತಪ್ಪಾಗಲ್ಲ. ಈಗ ನಮ್ಮ ಬ್ರ್ಯಾಟ್ ಸಿನಿಮಾ ಕನ್ನಡದಲ್ಲೇ ಫಸ್ಟ್ ರಿಲೀಸ್ ಆಗುತ್ತೆ. ನಾವು ಮುಂಚೆಯಿಂದ ಹಂಗೆ ಪ್ಲ್ಯಾನ್ ಮಾಡಿರೋದು. ಕನ್ನಡನೇ ಏನೇ ಡಬ್ಬಿಂಗು ಎಲ್ಲ ಸಾಂಗು ಟೀಸರ್ ಎಲ್ಲರೂ ಬಿಡ್ತೀವಿ. ಟ್ರೈಲರ್ ಬಂದಾಗ ಮಾತ್ರ ಟ್ರೈಲರ್ ಮಾತ್ರ ಕನ್ನಡದಲ್ಲಿ ರಿಲೀಸ್ ಆಗುತ್ತೆ, ಕನ್ನಡದಲ್ಲಿ ಫಿಲಮ್ ರಿಲೀಸ್ ಆಗುತ್ತೆ. ಕನ್ನಡದಲ್ಲಿ ಪ್ರೂವ್ ಆದಮೇಲೆ ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ರಿಲೀಸ್ ಆಗುತ್ತೆ. ಪ್ರೂವ್ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನಮಗಿದೆ ಸಿನಿಮಾ. ಪ್ರೂವ್ ಆದಮೇಲೆ ಅಲ್ಲಿಗೆ ಅಷ್ಟೊತ್ತಿಗಾಗಲೇ ಅಲ್ಲಿಗೆ ವರ್ಡ್ ಆಫ್ ಮೌತ್ ಹೋಗಿರುತ್ತೆ. ಇವತ್ತು ಸೋಷಿಯಲ್ ಮೀಡಿಯಾ ತುಂಬ ವಾಸ್ಟ್ ಆಗಿದೆ. ಯಾವುದೇ ಭಾಷೆನಲ್ಲಿ ಒಂದು ಸಿನಿಮಾ ಗೆದ್ರೂ ಇಡೀ ಇಂಡಿಯಾಗೇನೆ ಎರಡೇ ದಿವಸದಲ್ಲಿ ಸ್ಪ್ರೆಡ್ ಆಗುತ್ತೆ.
ಕರೆಕ್ಟ್.
ಓ, ಕನ್ನಡದಲ್ಲಿ ಒಂದು ಒಳ್ಳೆ ಸಿನಿಮಾ ಬಂದಿದೆ ಅಂತೆ, ತಮಿಳಲ್ಲಿ ಒಂದು ಒಳ್ಳೆ ಸಿನಿಮಾ ಬಂದಿದೆ ಅಂತ, ಅದಕ್ಕೆ ತಕ್ಕಂಗೆ ಒಂದು ಸಪೋರ್ಟ್ ಸಿಸ್ಟಮ್ ಸಿಗುತ್ತೆ. That makes our job easy. So ಆ ಥರ ಆ ಆ್ಯಂಗಲಲ್ಲಿ ಹೋದರೆ ಆವಾಗ pan india ಅನ್ನೋದು ಈ Kantara ಹಂಗೆ ತಾನೇ ಆಯಿತು. Kantara ನು ಅವ್ರು ಒಂದೇ ಲ್ಯಾಂಗ್ವೇಜಲ್ಲಿ ಮಾಡಿದ್ರು ಎಲ್ಲ ಲ್ಯಾಂಗ್ವೇಜ್ ಡಬ್ಬಿಂಗ್ ಮಾಡಿ ಇಟ್ಕೊಂಡಿದ್ರು ಅಲ್ವಾ?
ನೋಡೋಣ.
ಇಲ್ಲಿ ಹಿಟ್ಟಾಗಿ ಒಳ್ಳೆ ಅವ್ರು ಅಂದ್ಕೊಂಡಂಗೆ ರೆಸ್ಪಾನ್ಸ್ ಬಂದ ತಕ್ಷಣ ಎಲ್ಲ ಲ್ಯಾಂಗ್ವೇಜಲ್ಲಿ ರಿಲೀಸ್ ಮಾಡಿದ್ರು. ಎಲ್ಲ ಲ್ಯಾಂಗ್ವೇಜ್ಗಳನ್ನು ಡಬ್ಬಿಂಗ್ ಎಲ್ಲ ಮಾಡಿ ರೆಡಿ ಇಟ್ಕೊಂಡಿದ್ರು ಅವರು ಅಲ್ವಾ? ಅಲ್ಲಿ ವರ್ಕ್ ಆದ ತಕ್ಷಣ ನಾವು ಇಮಿಡಿಯೇಟ್ ಹೋಗ್ಬೋದು, ಹಂಗೆ ಸಪೋರ್ಟ್ ಸಿಗುತ್ತೆ.
KGF ಕತೆ ಬೇರೆ. KGF ಅವ್ರಿಗೆ ಅವರು ಆ ಸಿನಿಮಾನೇ ತುಂಬ ದೊಡ್ಡ ಸ್ಕೇಲಲ್ಲಿ ಮಾಡಿದರು. ಪ್ರೊಡಕ್ಷನ್ ಕಾಸ್ಟೇ ತುಂಬ ದೊಡ್ಡದಾಗಿತ್ತು. ಆಮೇಲೆ ಅವ್ರಿಗೆ ಎಂಟೈರ್ ಇಂಡಿಯಾ ಹೋಗಿ ಮಾರ್ಕೆಟಿಂಗ್ ಮಾಡುವಷ್ಟು ಅವ್ರ ಹತ್ರ ಬಜೆಟ್ ಇತ್ತು, ಅವ್ರ ಹತ್ರ ಬ್ಯಾಕಪ್ ಇತ್ತು.
ಇತ್ತು, ಬ್ಯಾಕಪ್ ಇತ್ತು.
ಅವ್ರ ಪ್ರೊಡ್ಯೂಸರ್ ಅಷ್ಟು ಸ್ಟ್ರಾಂಗ್ ಆಗಿದ್ದರು, ಅಷ್ಟು ಕಾನ್ಫಿಡೆನ್ಸ್ ಇತ್ತು. ಯಶ್ ಅನ್ನೋ ಒಬ್ಬ ಹೀರೋ ಅವ್ರಿಗೆ ಅಷ್ಟು ಕಾನ್ಫಿಡೆನ್ಸ್ ಕೊಟ್ಟಿದ್ದ, ಅವನೇ ಮುಂದೆ ನಿಂತು ಎಲ್ಲದನ್ನು ಮಾಡೋ ಜವಾಬ್ದಾರಿ ತೊಗೊಂಡಿದ್ದ.
ವೆರಿ
ಹಂಗಾದಾಗ ಅಂಥದ್ದೊಂದು ಅಟೆಂಪ್ಟ್ಗಳನ್ನು ಮಾಡ್ಬೋದು. ಸೊ ಅದ್ರಲ್ಲಿ ಏನು ತಪ್ಪಿಲ್ಲ. pan india ಹಿಂದೆ ಹೋಗಬೇಡಿ, ಎಲ್ಲ ಕೂತ್ಕೊಂಡು ಸುಮ್ಮನೆ ಕೆಲಸಕ್ಕೆ ಬರ್ದಲ್ಲ ಯಾರು ಮಾತಾಡೋದಷ್ಟೇ ಅವೆಲ್ಲ.
ಹ್ಮ್ ಹ್ಮ್
<laughs> ಕೆಲಸ ಮಾಡೋರಿಗೆ ಏನು ಮಾಡಬೇಕು, ಏನು ಮಾಡಿದ್ರೆ ವರ್ಕ್ ಆಗುತ್ತೆ ಇದೆಲ್ಲ ಗೊತ್ತು. ಈ ಸಿನಿಮಾ ಮಾಡ್ದಲ್ಲೇ ಇರೋರು ಅಷ್ಟೇ ಕೂತ್ಕೊಂಡು ಇವೆಲ್ಲ ಹಂಗೆ ಮಾಡಬೇಡ್ರಿ ಹಿಂಗೆ ಮಾಡಬೇಡ್ರಿ ಅನ್ನೋದು. ಆಮೇಲೆ ಈ ಕೆಲಸ ಇಲ್ದೆಲ್ಲರೂ ಕೂತ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಗಳು ಹಾಕೋದಷ್ಟೇ.
ಹ್ಮ್ ಹ್ಮ್
ಅವ್ರಿಗೆ ರಿಯಲ್ ಪ್ರಾಬ್ಲಮ್ಸ್ ಏನು ಅನ್ನೋದು ಗೊತ್ತಿಲ್ಲ. ಸಿನಿಮಾ ಮಾರ್ಕೆಟಿಂಗ್ ಹೆಂಗಾಗುತ್ತೆ, ಒಬ್ಬ ಪ್ರೊಡ್ಯೂಸರ್ ಹೆಂಗೆ ಸೇಫ್ ಆಗ್ತಾನೆ, ಆ ಸಿನಿಮಾಗಳನ್ನು ನಾವು ಒಂದು ಡಿಜಿಟಲ್ ಆಗಲಿ ಸ್ಯಾಟಲೈಟ್ ಆಗಲಿ ಅವನ್ನೆಲ್ಲ ನಾವು ಮಾರಾಟ ಮಾಡಬೇಕು ಅಂದಾಗ ಅದಕ್ಕೆಲ್ಲ ಏನೇನು ಬೇಕಾಗುತ್ತೆ ಅನ್ನೋದು ಸಿನಿಮಾ ಮಾಡೋರ್ಗೆ ಅಷ್ಟೇ ಗೊತ್ತಿರೋದು, ಹೊರಗಡೆ ಇರೋರಿಗೆ ಗೊತ್ತಿಲ್ಲ.
ಹ್ಮ್
ಸುಮ್ಮನೆ ಹೊರಗಡೆ ಕೂತ್ಕೊಂಡು ಏನೇನೋ ಮಾತಾಡ್ತಾರೆ, ಇಲ್ಲಿ ಕೇಳಬೇಕು ಇಲ್ಲಿ ಬಿಡಬೇಕಷ್ಟೆ.
<laughs> Correct. Yes, of course pan India Kannada ಇಂಡಸ್ಟ್ರಿಗೆ ಒಂದು ಹೊಸ ಆಯಾಮ ಅಂತೂ ಕೊಟ್ಟಿದೆ. ಅದನ್ನು ಎಲ್ಲರೂ ಒಪ್ಕೋಬೇಕು. pan india ಅನ್ನೋದೊಂದು ಬಂದ ಮೇಲೆ ಎಸ್, ಕನ್ನಡ ಚಿತ್ರರಂಗ ಇತ್ತು. ಡಾಕ್ಟರ್ ರಾಜ್ಕುಮಾರ್ ಅವರ ಕಾಲದಿಂದಲೂ ಅದಕ್ಕೆ ಅದರದ್ದೇ ಆದಂಥ ಒಂದು ಬುನಾದಿಯನ್ನು ಹಾಕ್ಕೊಂಡು ಬಂದರು, ಚಿತ್ರರಂಗ ನಿಂತಿತ್ತು. ಬಟ್ ಇವತ್ತಿನ ಟ್ರೆಂಡಿಗೆ ಒಂದು ಚಿತ್ರರಂಗವನ್ನು ತುಂಬ ಎಲಾಬ್ರೇಟ್ ಆಗಿ ಎಲ್ಲರೂ ನೋಡೋದಕ್ಕೆ ಸಾಧ್ಯ ಆಗಿದ್ದು ಒಂದು pan india ಅನ್ನೋದು ಬಂದ ಮೇಲೆ. ಎಸ್, ಕನ್ನಡದಲ್ಲಿ ಕಾಂಟೆಂಟ್ಗಳು ಬರ್ತಾ ಇದೆ ಅಂತ ಎಲ್ಲರೂ ಗಮನಿಸ್ತಾ ಇದ್ದಾರೆ. ಎಲ್ಲರೂ pan india pan india ಅಂತ ಮಾಡೋಕ್ಕೆ ಶುರು ಮಾಡಿ ಸ್ಟಾರ್ಸ್ಗಳು ಸಿನಿಮಾನೇ ಮಾಡ್ತಿಲ್ಲ.
ಸ್ಟಾರ್ಗಳ ಮೇಲೆ ಡಿಪೆಂಡ್ ಆಗಿ ಇಂಡಸ್ಟ್ರಿ ಇದೆ ಅಂತ ಅಂದ್ಕೊಳ್ಳೋದಿದೆಯಲ್ಲ, ಅದೇ first wrong assumption. Cinema industry ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. ಆಮೇಲೆ ಸ್ಟಾರ್ ಸಿನಿಮಾಗಳಿಂದ ಚಿತ್ರೋದ್ಯಮ ನಡೆಯುತ್ತೆ ಅನ್ನೋದು ನನ್ನ ಪ್ರಕಾರ ದೊಡ್ಡ ತಪ್ಪು ಕಲ್ಪನೆ. ವರ್ಷಕ್ಕೆ 200 ಸಿನಿಮಾ ಬರುತ್ತೆ. ನೀವು ಎಲ್ಲ ಕನ್ನಡದಲ್ಲಿ ಈಗ ಯಶು ಆಚೆ ಹೋಗ್ಬಿಟ್ಟಿದ್ದಾರೆ, ರಿಷಬ್ ಆಚೆ ಹೋಗ್ಬಿಟ್ಟಿದ್ದಾರೆ. ಯಶು ಮಾಡಿದ್ರೆ ಒಂದು ಫಿಲಮ್ ಮಾಡ್ಬೋದು ವರ್ಷಕ್ಕೆ, ರಿಷಬ್ ಮಾಡಿದ್ರೆ ಒಂದು ಫಿಲಮ್, ಇಬ್ಬರೇ ತಾನೇ ಆಚೆ ಹೋಗಿರೋದು, ಮಿಗ್ದರೆಲ್ಲ ಇಲ್ಲೇ ಇದ್ದಾರಲ್ವಾ ಸರ್.
That's what ಅವರು ಮಾಡ್ತಿಲ್ವಲ್ಲ ಅಂತ.
ಇದ್ರು, ನಾನು ಹೇಳ್ತಾ ಇರೋದು ಇದ್ರು ಹೋಗಿಲ್ಲಪ್ಪ, ಇಲ್ಲೇ ಇದ್ರು.
ಹ್ಮ್ ಹ್ಮ್
ಎಷ್ಟು ಮಾಡ್ತಾರೆ? ಯಶ್ ಒಂದು ಪಿಕ್ಚರ್ ಮಾಡ್ತಾನೆ ವರ್ಷಕ್ಕೆ, ರಿಷಬ್ ಅವರು ಒಂದು ಪಿಕ್ಚರ್ ಮಾಡ್ತಾರೆ ಅಷ್ಟೇ ಅಲ್ವಾ? ಈಗ ಏನು ಪಿಕ್ಚರ್ ಮಾಡ್ತಾ ಇದ್ದಾರೋ ಅದ್ರ ಜೊತೆಗೆ ಇನ್ನೆರಡು ಪಿಕ್ಚರ್ ಆ್ಯಡ್ ಆಗುತ್ತೆ, ಎರಡು ಸ್ಟಾರ್ ಪಿಕ್ಚರ್ ಆ್ಯಡ್ ಆಗುತ್ತೆ ಅಷ್ಟೇ.
ಹ್ಮ್ ಹ್ಮ್
ಅದೇನು it won't make any big difference. ಅವ್ರು ಮಾಡಿದ್ರು ಮಾಡದೇ ಇದ್ರೂ ಅದರಿಂದ ಏನು ಡಿಫ್ರೆನ್ಸ್ ಆಗಲ್ಲ.
ಹ್ಮ್
ನೀವು ಯಾರೋ ಒಂದು ಸಿಸ್ಟಮು ಒಂದು ಚೈನು ಅಂತ ಅಂದ್ಕೊಂಡು ನೀವು ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಡಿಪೆಂಡ್ ಆಗ್ತಾ ಇದ್ರೆ ಅಷ್ಟೇ. ಜನ ಡಿಪೆಂಡ್ ಆಗಿಲ್ಲ ಯಾರ ಮೇಲೂ. ಜನ ಡಿಪೆಂಡ್ ಆಗೋದು ಒಳ್ಳೆ ಸಿನಿಮಾಗಳ ಮೇಲೆ ಅಷ್ಟೇ. ಒಳ್ಳೆ ಕಂಟೆಂಟ್ ಬಂದಾಗ ಜನ ಸಿನಿಮಾ ಥಿಯೇಟ್ರಿಗೆ ಬರ್ತಾರೆ. ಅಲ್ಲಿ ಸ್ಟಾರ್ ಇದ್ದಾರಾ ಸ್ಟಾರ್ ಇಲ್ವಾ ಅನ್ನೋದು ಜನ ನೋಡಲ್ಲ. ಈಗ ಸು ಫ್ರಮ್ ಸೋನಲ್ಲಿ ಯಾವ ಸ್ಟಾರು ಇರಲಿಲ್ಲ ಅಲ್ವಾ?
ಹ್ಮ್
Kantara chapter 1 ಬಂದಾಗ Rishab shetty ಸ್ಟಾರ್ ಆಗಿರಲಿಲ್ಲ. Kantara ಸಿನಿಮಾನ ಯಾಕೆ ಹಂಗೆ ನೋಡಿದ್ರು ಅಲ್ವಾ?
ಹೌದು,
ದೊಡ್ಡ ಹಿಟ್ಟಾಯ್ತಲ್ವಾ? ಸೊ ಸಿನಿಮಾ, ಒಳ್ಳೆ ಸಿನಿಮಾ ಮಾಡಬೇಕು. ಆ ಒಳ್ಳೆ ಸಿನಿಮಾಗಳಿಂದಾನೇ ಇಂಡಸ್ಟ್ರಿ ಉದ್ಯಮ ಎಲ್ಲದೂ ಉಳಿಯೋದು. ಆ ಒಳ್ಳೆ ಸಿನಿಮಾ ಬರಬೇಕು ಅಂದರೆ ಒಳ್ಳೆ ಕಂಟೆಂಟ್ ಇರಬೇಕು ಅಷ್ಟೇ. ಅದು ಅವ್ರವ್ರ ಇಂಡಿವಿಜುವಲ್ ಚಾಯ್ಸಸ್ಸು. ಈಗ ನಮ್ಮವರೊಬ್ಬ ಸ್ಟಾರು, ಈಗ ಯಶು ಅಷ್ಟು ದೊಡ್ಡ ನ್ಯಾಷನಲ್ ಲೆವೆಲಿಗೆ ಬೆಳೆದಿದ್ದಾನೆ. ಅದನ್ನ ನೋಡಿ ನಾವು ಖುಷಿ ಪಡಬೇಕು. ನಮ್ಮ ಸಿನಿಮಾನ ಅಲ್ಲಿವರೆಗೂ ತೊಗೊಂಡೋಗಿದ್ದಾರೆ. ಕನ್ನಡ he represents Kannada, ಎಲ್ಲೋದ್ರೂ he represents Kannada. Rishabh ಎಲ್ಲೋದ್ರು he represents Kannada ಅಷ್ಟೇ. ಅದ್ರ ಬಗ್ಗೆ ನಾವು ಖುಷಿ ಪಡಬೇಕು. ಅವ್ರು ನಮ್ಗೆ ಸಿಗ್ತಾ ಇದ್ದಾರೋ ಸಿಗ್ತಾ ಇಲ್ಲೋ ಸೆಕೆಂಡ್ರಿ ಅದೆಲ್ಲ.
ಹ್ಞೂ
ಕನ್ನಡ ಚಿತ್ರೋದ್ಯಮ ಉಳಿಯೋಕೆ ಯಶ್ ಬಂದು ಕನ್ನಡ ಪಿಕ್ಚರ್ ಮಾಡಬೇಕು, ರಿಷಬ್ ಬಂದು ಕನ್ನಡ ಪಿಕ್ಚರ್, ಆ ಥರ ಏನಿಲ್ಲ.
ಹ್ಞೂ ವೆರಿ ಟ್ರೂ.
ಅವ್ರು 3 ವರ್ಷಕ್ಕೆ ಒಂದು ಪಿಕ್ಚರ್ ಮಾಡಲಿ, ಏನು ಪ್ರಾಬ್ಲಮ್ ಇಲ್ಲ, ಅದು ಅವ್ರವ್ರ ಚಾಯ್ಸು. ಚಿತ್ರೋದ್ಯಮ ಉಳಿಬೇಕು ಅಂತಂದರೆ ಒಳ್ಳೆ ಸಿನಿಮಾ ಮಾಡ್ಬೇಕು ಅಷ್ಟೇ ಆಪ್ಷನ್ ಇರೋದು. ಬೇರೆ ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಎಲ್ಲರೂ.
ಹ್ಞೂ
ಚಿತ್ರೋದ್ಯಮದ ಒಳಿತನ್ನು ಬಯಸುವಂಥವ್ರು ಒಳ್ಳೆ ಸಿನಿಮಾಗಳನ್ನು ಮಾಡೋದು ಹೆಂಗೆ? ಈಗ ಓಕೆ, ಯಾವುದೋ ಸ್ಟಾರ್ಗಳಿಲ್ಲ ಅಂತ ಅಂದ ತಕ್ಷಣವೇ ಪ್ರೊಡಕ್ಷನ್ ಕಾಸ್ಟ್ ಕಮ್ಮಿ ಮಾಡೋದು ಹೆಂಗೆ, ಇರೋ ಸೆಕೆಂಡ್ ಲೈನ್ ಹೀರೋಗಳನ್ನ ಬೆಳೆಸೋದು ಹೆಂಗೆ ಅಲ್ವಾ, ಅವ್ರಿಗೆ ನಾವೇನು ಸಿಸ್ಟಮ್ ಕೊಡ್ಬೋದು, ಈ ಆ್ಯಂಗಲಲ್ಲಿ ಯೋಚನೆ ಮಾಡಬೇಕು.
ಹಾಂ,
ಬರೀ ನನ್ನ ಎಲ್ಲ ಪ್ರೊಡ್ಯೂಸರು ನನಗೆ ಸ್ಟಾರೇ ಬೇಕು ಅಂತ ಆಟ ಹಿಡ್ದು ಕೂತ್ಕೊಂಡ್ರೆ ಹೆಂಗೆ ಬರುತ್ತೆ 200 ಸಿನಿಮಾ?
ಕೂತ್ಕೊಂಡ್ರೆ ಆಗಲ್ಲ.
ಆಮೇಲೆ ಸಿನಿಮಾ ಇಂಡಸ್ಟ್ರಿನಲ್ಲಿ ಯಾವತ್ತೂ ಹೊಸದೆಲ್ಲ ಬರೋದು, ಎಲ್ಲ ಹೊಸದು ಬಂದಿರೋದು ಹೊಸಬರಿಂದಾನೆ.
ಅಲ್ಲ,
ಬ್ರೇಕಿಂಗ್ ಎಲ್ಲ ಹೊಸ ಇದು ಏನು, ಎಲ್ಲ ಸ್ಟಾರ್ಗಳು ಒಂದು ಟೈಮಲ್ಲಿ ಹೊಸಬ್ರೆ. ಮುಂಗಾರು ಮಳೆ ಬಂದಾಗ ಗಣೇಶ್ ಹೊಸಬ್ರು ಅಲ್ವಾ, Moggina Manasu ಬಂದಾಗ ಯಶ್ ಹೊಸಬ್ರು, ದುನಿಯಾ ಬಂದಾಗ ವಿಜಯ್ ಹೊಸಬ್ರು, ಧ್ರುವ ಬಂದಾಗ ಇದು ಅದ್ದೂರಿ ಬಂದಾಗ ಧ್ರುವ ಹೊಸಬ್ರು ಅಲ್ವಾ.
ದುನಿಯಾ ಬಂದಾಗ
ಎಲ್ಲ ಹೊಸಬ್ರು ಬಂದು ತಾನೇ ಅಷ್ಟು ದೊಡ್ಡ ದೊಡ್ಡ ಇಟ್ಕೊಟ್ಟು ಸ್ಟಾರ್ ಆಗಿರೋದು. ಹೊಸಬ್ರ ಮೇಲೆ ತಾನೇ ಪ್ರೊಡ್ಯೂಸರ್ಗಳು ಇನ್ವೆಸ್ಟ್ ಮಾಡಿರೋದು, ಡೈರೆಕ್ಟರ್ಗಳನ್ನ ನಂಬಿ ಕತೆ ನಂಬಿ ತಾನೇ ಮಾಡಿರೋದು. You believe in this, ಆ ಸಿಸ್ಟಮಲ್ಲಿ ನಂಬಿಕೆ ಇಡಿ.
that's what.
ಹಾಂ, ರಕ್ಷಿತ್ ಶೆಟ್ಟಿನೂ ಹೊಸಬ್ರೆ, ರಿಷಬ್ ಶೆಟ್ಟಿನೂ ಹೊಸಬ್ರೆ ಫಸ್ಟ್ ಪಿಕ್ಚರ್ ಮಾಡಿದಾಗ ಅಲ್ವಾ.
ಹ್ಞೂ
ಆ ಸಿಸ್ಟಮ್ ಒಳ್ಳೆ ಸಿನಿಮಾ ಮಾಡಬೇಕು ಅನ್ನೋದ್ರ ಕಡೆ ಗಮನ ಹೋಗ್ಬಿಟ್ರೆ ಯಾವ ಸ್ಟಾರ್ ಇದ್ದಾರೋ ಯಾವ ಸ್ಟಾರ್ ಇಲ್ವೋ ಇದು ಯಾವುದು ಮ್ಯಾಟ್ರ್ ಆಗಲ್ಲ. ಚಿತ್ರೋದ್ಯಮನೂ ಏನೂ ಆಗಲ್ಲ. ಚೆನ್ನಾಗಿ ಒಳ್ಳೆ ಸಿನಿಮಾ ಎಲ್ಲಿವರೆಗೂ ನಾವು ಮಾಡ್ತಾ ಇರ್ತೀವಿ ಅಲ್ಲಿವರೆಗೂ ಚಿತ್ರೋದ್ಯಮನೂ ಚೆನ್ನಾಗಿರುತ್ತೆ ಅಷ್ಟೇ. ಸಿಂಪಲ್ ಲಾಜಿಕ್ ಇದು.
Very true.
ಸಮಸ್ಯೆಗೆ ಮೂಲ ಈಗ ಈಗ ಥಿಯೇಟ್ರವ್ರ ಎಲ್ಲ ಥಿಯೇಟ್ರ್ನವ್ರ ಮೇಲೆ ಹೇಳ್ತಾರೆ ಎಲ್ಲ, ಸ್ಟಾರ್ಗಳ ಸಿನಿಮಾ ಬಂದ್ರೇ ಥಿಯೇಟ್ರ್ಗಳಿಗೆ ಫೀಡಿಂಗ್ ಸಿಗೋದು, ಅದು ಸಿಗೋದು ಅಲ್ಲ. ಸ್ಟಾರ್ಗಳ ಸಿನಿಮಾ ಬಂದರೆ ಫೀಡಿಂಗ್ ಹೌದು ಸಿಗುತ್ತೆ ನಿಜ. ಯಾವ ಸ್ಟಾರ್ ಸಿನಿಮಾ ಆದ್ರೂ ಸಿನಿಮಾ ಚೆನ್ನಾಗಿಲ್ಲ ಅಂದರೆ ಒಂದೇ ವಾರ, ಎರಡನೇ ವಾರಕ್ಕೆ ಥಿಯೇಟ್ರಲ್ಲಿ ಇರಲ್ಲ ಫಿಲಮ್ಮು. ಅಲ್ಟಿಮೇಟ್ಲಿ ಸಿನಿಮಾ ಚೆನ್ನಾಗಿರಬೇಕು. ಸಿನಿಮಾ ಚೆನ್ನಾಗಿದ್ದರೆ ಸ್ಟಾರ್ ಇಲ್ಲ ಅಂದ್ರೂ 4 ವಾರ ಫೀಡಿಂಗ್ ಸಿಗುತ್ತೆ. ಸು ಫ್ರಮ್ ಸೋ ಇಂದ ಫೀಡಿಂಗ್ ಸಿಗ್ಲಿಲ್ವಾ?
ಹೌದು,
Kantara ದಿಂದ ಫೀಡಿಂಗ್ ಸಿಗ್ಲಿಲ್ವಾ?
ಅದೊಂದು 4-5 ವಾರ, ಇದೊಂದು 3-4 ವಾರ.
ಎಲ್ಲ ಅಷ್ಟೇ. ಒಳ್ಳೆ ಸಿನಿಮಾ ಬೇಕು. ಥಿಯೇಟ್ರ್ ಎಕ್ಸಿಬಿಟರ್ಗೂ ಬೇಕಾಗಿರೋದು ಒಳ್ಳೆ ಸಿನಿಮಾನೇ, ಡಿಸ್ಟ್ರಿಬ್ಯೂಟರ್ಗೂ ಬೇಕಾಗಿರೋದು ಒಳ್ಳೆ ಸಿನಿಮಾನೇ, ಪ್ರೊಡ್ಯೂಸರ್ಗೂ ಉಳ್ಕೊಳ್ಳೋಕೆ ಬೇಕಾಗಿರೋದು ಒಳ್ಳೆ ಸಿನಿಮಾನೇ, ಪ್ರೇಕ್ಷಕರಿಗೆ ಬೇಕಾಗಿರೋದು ಒಳ್ಳೆ ಸಿನಿಮಾನೇ.
ಹೌದು, ಅಷ್ಟೇ.
ಸಮ್ಮರಿ ಏನು ಹೇಳಿ, ಚಿತ್ರೋದ್ಯಮಕ್ಕೆ ಉಳಿಬೇಕು ಅಂದರೆ ಒಳ್ಳೆ ಸಿನಿಮಾ ಬೇಕಷ್ಟೇ. ಸ್ಟಾರ್ ಬೇಕು, ಅದು ಬೇಕು, ಅವ್ರು ವರ್ಷಕ್ಕೆ 4 ಪಿಕ್ಚರ್ ಮಾಡಬೇಕು, ಆ ಸ್ಟಾರ್ಗಳು ಇಲ್ಲೇ ಇರಬೇಕು, ಇದೆಲ್ಲ ಸುಮ್ಮನೆ ಮಾತಾಡೋಕ್ಕಷ್ಟೇ ಅದೆಲ್ಲ.
ನೀವು ಹೇಳಿದಂಗೆ 100ರಲ್ಲಿ ಅಟ್ಲೀಸ್ಟ್ ಒಂದು 10-15 ಆ್ಯಾವ್ರೇಜ್, ಅಂದರೆ ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾಗಳು ಬಂದರೆ ಇಂಡಸ್ಟ್ರಿ ಸಸ್ಟೈನ್ ಆಗುತ್ತೆ. ಇವತ್ತು 200ರಲ್ಲಿ 200 ಪ್ಲಸ್ ಸಿನಿಮಾದಲ್ಲಿ ಒಂದು 3 ಸಿನಿಮಾ 4 ಸಿನಿಮಾನೂ ಒಂದು ಜನಕ್ಕೆ ರೀಚ್ ಆಗಲ್ಲ ಅಂತ ಪರಿಸ್ಥಿತಿ ಕಾಣಿಸ್ತಾ ಇದೆ.
ಅಲ್ಲ, ಅವೆಲ್ಲ ಡಿಫ್ರೆಂಟ್ ಇಶ್ಯೂ. ಇವತ್ತು ಜಮಾನ ಚೇಂಜ್ ಆಗಿದೆ, ಟೆಕ್ನಾಲಜಿ ಚೇಂಜ್ ಆಗಿದೆ, ಜನಗಳ ಪ್ರಿಯಾರಿಟಿ ಚೇಂಜ್ ಆಗಿದೆ, ಸೋಷಿಯಲ್ ಮೀಡಿಯಾ ಅನ್ನೋದು ತುಂಬ ದೊಡ್ಡದಾಗಿದೆ.
ಹೌದು,
ಜನಕ್ಕೆ ಮೊಬೈಲಲ್ಲೇ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆ ಅಲ್ವಾ?
ನಿಜ.
ಅಷ್ಟು ಬ್ಯುಸಿ ಆಗಿದ್ದಾರೆ ಅದರಲ್ಲಿ. ಅಲ್ಲಿಂದ ನೀವು ಅಷ್ಟು ಅವನು ಫೋನ್ ಹಿಡ್ಕೊಂಡು ಕೂತಿರೋನು ಎದ್ದು ಥಿಯೇಟ್ರಿಗೆ ಬರೋಂಗ ಮಾಡಬೇಕು, ಅದು ನಮ್ಮ ಕೆಲಸ.
ಆ ಥರದ್ದು ಏನಾದರೂ ಮಾಡಬೇಕು.
ಆ ಥರದ್ದೇನೋ ಮಾಡಬೇಕು. ಅದನ್ನು ಮಾಡ್ದಲೇ ನಾವು ಅದು ಹಂಗೆ ಇದು ಹಿಂಗೆ ಅದು ಸುಮ್ಮನೆ ಕತೆ ಪುರಾಣ ಹೇಳ್ಕೊಂಡು ಕೂತ್ಕೊಂಡ್ರೆ ಪ್ರಯೋಜನ ಇಲ್ಲ.
Yes sir, thank you.
ನಮಸ್ಕಾರ, ನಾನು ನಿಮ್ಮ ಶಶಾಂಕ್ ಮಾತಾಡ್ತಾ ಇದ್ದೀನಿ. ನಿಮಗೆ ನೀವು ಸಿನಿಮಾಸಕ್ತರಾಗಿದ್ದರೆ ಅಥವಾ ಸಿನಿಮಾದ ಟೆಕ್ನಿಕಲ್ ವಿಷಯಗಳನ್ನು ಏನಾದ್ರು ತಿಳ್ಕೋಬೇಕು ಅಥವಾ ಸಿನಿಮಾ ರಂಗದಲ್ಲಿ ಸಕ್ರಿಯವಾಗಿ ನೀವು ಏನಾದರೂ ಭಾಗಿಯಾಗಬೇಕು ಅಂತ ಇದ್ದರೆ ಮಿಸ್ ಮಾಡ್ದಲೇ ನೀವು ಈ daily Madhyama ಯೂಟ್ಯೂಬ್ ಚಾನಲ್ನ ನೋಡಬೇಕು. ಯಾಕೆಂದರೆ ಈ ಚಾನಲ್ನಲ್ಲಿ ಸಿನಿಮಾಗಳ ಕುರಿತಾಗಿ ವಿಷಯಗಳನ್ನು ಹೇಳೋದಲ್ಲದೆ ಸಿನಿಮಾದ ಟೆಕ್ನಿಕಾಲಿಟೀಸ್ ಏನಿದೆ ಮತ್ತು ಸಿನಿಮಾ ರಂಗದ ಒಳಗೆ ನಾವೇನಾದರೂ ವಿಷಯಗಳನ್ನು ತಿಳ್ಕೊಬೇಕು, ಟೆಕ್ನಿಕಲ್ ವಿಷಯಗಳನ್ನ ತಿಳ್ಕೊಬೇಕು ಅಥವಾ ಸಿನಿಮಾ ರಂಗಕ್ಕೆ ಎಂಟ್ರಿ ಆಗಬೇಕು ಅನ್ನೋ ಒಂದು ಆಸೆ ಇದ್ದರೆ ನಿಮಗೆ ತಪ್ಪದೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇಕಾದಂಥ ಎಲ್ಲ ವಿಚಾರಗಳು ಮನರಂಜನೆಯ ಜೊತೆಗೆ ಇಲ್ಲಿ ಸಿಗ್ತವೆ. ಮತ್ತು ನಿಮಗೆ ಎಲ್ಲೋ ಒಂದು ಕಡೆ ಒಂದು ಟಾರ್ಚ್ ಲೈಟ್ ಥರ ಕೆಲಸ ಕೂಡ ಮಾಡುತ್ತೆ ಈ ಚಾನಲ್.